ನಿವೃತ್ತಿ ಸನ್ಮಾನ ಸಮಾರಂಭದ ವೇದಿಕೆಯಲ್ಲಿರ್ತಕ್ಕಂತಹ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ, ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರೇ, ಸದಸ್ಯರುಗಳೇ ಹಾಗೂ ಈ ಶಾಲೆಯ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರೇ ಹಾಗೂ ಸದಸ್ಯ, ಈ ಶಾಲೆಗೆ, ಈ ಊರಿಗೆ, ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ತುಂಬಲಾರದ ನಷ್ಟ ಅಂತ ಹೇಳ್ಬೋದು. ಯಾಕಂದ್ರೆ ಅವರು ಈ ಶಾಲೆಗಾಗಿರ್ಬೋದು, ಈ ತಾಲೂಕಿಗಾಗಿರ್ಬೋದು, ಈ ಜಿಲ್ಲೆಗಾಗಿರ್ಬೋದು ಒಬ್ಬ ಉತ್ತಮ ಮಾದರಿ ದೈಹಿಕ ಶಿಕ್ಷಕರಾಗಿದ್ದರು. ಅವರನ್ನು ನೋಡಿ ಇತರೆ ದೈಹಿಕ ಶಿಕ್ಷಕರು ಕಲಿಯುವಂತವರಾಗಿದ್ದರು. ಇದ್ರೆ ದೈಹಿಕ ಶಿಕ್ಷಕರು ಇರ್ಬೇಕಪ್ಪ, ಜಾವಿದ್ ಸರ್ ಅಂತೆ ಇರ್ಬೇಕಪ್ಪ ಅನ್ನೋ ರೀತಿ ಅವರು ತಮ್ಮ ಸೇವೆಯನ್ನ ಸಲ್ಲಿಸಿದವರು. ಅವರು ಈ ಶಾಲೆಯಲ್ಲಿ ಕೇವಲ ಐದೇ ವರ್ಷ ಸೇವೆ ಸಲ್ಲಿಸಿದ್ರು ಕೂಡ ಈ ಶಾಲೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೇಳ್ರಿ, ನಿಮ್ ಫೇವರೇಟ್ ಶಿಕ್ಷಕರು ಯಾರು ಅಂತಂದ್ರೆ ಜಾವಿದ್ ಸರ್ ಅಂತ ಹೇಳ್ತಾರೆ. ಯಾಕಂದ್ರೆ ಈ ಶಾಲೆಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿನಿಯರನ್ನ ನಾನು ಯಾದಗಿರಿಯಲ್ಲಿ ಇರ್ತಕ್ಕಂಥ ಶಾಲೆಯಲ್ಲಿ ಅಡ್ಮಿಷನ್ ಮಾಡಿಸಿದ್ನಿ ಒಂದು ವಿದ್ಯಾ ಒಂದು ಕೆಲವೊಂದು ವಿದ್ಯಾರ್ಥಿಗಳಿಗೆ. ಅಲ್ಲಿ ನಾನು ದಿನಾಲು ಪಾಠ ಮಾಡ್ಲಿಕ್ಕೆ ಹೋಗ್ತೀನಿ. ನಾನೇನ್ ಅನ್ಕೊಂಡಿದ್ದೀನಿ ಅಂದ್ರೆ ಅವರಿಗೆ ಮಾಡೆಲ್ ಶಿಕ್ಷಕನಾಗ್ಬೇಕಂತೇಳಿ ನಾನು ಅವ್ರಿಗೆ ಪಾಠ ಮಾಡ್ತಿರ್ತೇನೆ. ದಿನಾಲು ನಾನು ಗಣಿತ ಬೋಧನೆ ಮಾಡ್ತೀನಿ. ಆಮೇಲೆ ಅವ್ರಿಗೆ ಕೇಳಿದಾಗ ನಿಮ್ಮ ಫೇವ್ರೇಟ್ ಶಿಕ್ಷಕರು ಯಾರು ಅಂತಂದಾಗ ನಮ್ಮ ಊರಿನ ಹುಡುಗರು ಹೇಳ್ತಕ್ಕಂಥವ್ರು ಜಾವಿದ್ ಸರ್ ಅಂತ ಹೇಳ್ತಿದ್ರು. ಆ ಮಕ್ಕಳಿಗೆ ನಾಳೆ ನಾನು ಜಾವಿದ್ ಸರ್ ಅವರ ವಯೋನಿವೃತ್ತಿ ಸಮಾರಂಭಕ್ಕೆ ಹೊಂಟಿದ್ದೀನಿ ಅಂತಂದ್ರೆ ನಿನ್ನೆ ದಿನ ಅವ್ರು ಕಣ್ಣೀರು ತೆಗೆದು ಪಾಪ ವಿದ್ಯಾರ್ಥಿನಿಯರು. ಈ ರೀತಿಯಲ್ಲಿ ಮಕ್ಕಳಲ್ಲಿ ಈ ರೀತಿ ಮನೋಭಾವನೆ ಬರ್ತಕ್ಕಂಥದ್ದು ಸುಮ್ಮನೆ ಅಲ್ಲ. ನಿಸ್ವಾರ್ಥ ಸೇವೆ ಸಲ್ಲಿಸಿದಾಗ ಮಾತ್ರ ಮಕ್ಕಳಲ್ಲಿ ಈ ರೀತಿ ಮನೋಭಾವನೆ ಬರ್ತದೆ. ಅಂತ ಮನೋಭಾವನೆ, ಅಂತ ಒಂದು ಒಳ್ಳೆಯ ಗುಣಗಳನ್ನ ಉಳಿದಂತ ಶಿಕ್ಷಕರಾದಂತ ನಮ್ಮಲ್ಲಿಯೂ ಕೂಡ ಬರಲಿ ಮುಂಬರ್ ಮುಂಬರ್ತಕ್ಕಂಥ ದಿನಗಳಲ್ಲಿ. ಮತ್ತ ಜಾವಿದ್ ಸರ್ ಅವರು ಯಾವ ರೀತಿ ನಿಸ್ವಾರ್ಥ ಸೇವೆ ಸಲ್ಲಿಸಿದ್ದಾರೆ ಅದರ ಪ್ರಯುಕ್ತ ಅವರ ಕುಟುಂಬವೂ ಕೂಡ ಇವತ್ತೇನಾಗಿದೆ ಅಂತ ಚೆನ್ನಾಗಿದೆ. ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳು ನಮ್ಮ ಮಕ್ಕಳು ಅಂತ ನಾವು ತಿಳಿದಾಗ ನಮ್ಮ ಮಕ್ಕಳಿಗೆ ದೇವರು ಒಳ್ಳೆಯದನ್ನೇ ಮಾಡ್ತಾನೆ. ಈ ನಿಟ್ಟಿನಲ್ಲಿ ಇವತ್ತು ಜಾವಿದ್ ಸರ್ ಅವರ ಮಕ್ಕಳು ಕೂಡ ಇಬ್ಬರು ಇಂಜಿನಿಯರಿಂಗ್ ಓದ್ತಾ ಇದ್ದಾರೆ. ಒಬ್ಬ ಮಗಳದ್ದು ಮದುವೆ ಆಗಿದೆ. ಒಳ್ಳೆಯ ಒಂದು ಕುಟುಂಬದ ಒಂದು ಜೀವನದೊಂದಿಗೆ ಅವರು ನಡೀತಾ ಇದ್ದಾರೆ. ವಯೋನಿವೃತ್ತಿ ನಂತರ ಕೂಡ ಅವರ ಆಯುಷ್ಯು ಇನ್ನೂ ದೀರ್ಘವಾಗ್ಲಿ, ನೂರು ವರ್ಷಗಳ ಕಾಲ ಬದುಕಲಿ ಅವರು, ಮತ್ತ ಒಂದು ಉತ್ತಮ ಜೀವನ ನಡೆಸಲಿ. ಅದೇ ರೀತಿಯಲ್ಲಿ ಶಿಕ್ಷಣ ಇಲಾಖೆಗೆ, ಅದರಲ್ಲಿ ವಿಶೇಷವಾಗಿ ದೈಹಿಕ ಶಿಕ್ಷಣ ವಿಭಾಗಕ್ಕೆ ಅವರು ಅನೇಕವಾಗಿ ಅನೇಕ ಒಂದು ಮಾರ್ಗದರ್ಶನವನ್ನು ಮಾಡ್ತಾ ಇರಲಿ ಅಂತ ಆಶಿಸುತ್ತಾ ಮತ್ತೊಮ್ಮೆ ಅವರಿಗೆ ನಮ್ಮ ಇಲಾಖೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ ನನಗೊಂದೆರಡು ಮಾತನಾಡಲು ಅವಕಾಶ ಮಾಡಿಕೊಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದ.